Piles ಸಮಸ್ಯೆಯಿಂದ ಮುಕ್ತಿ ಪಡಿಬೇಕಾದ್ರೆ ಈ ಕೆಲವೊಂದು ಮನೆಮದ್ದನ್ನು ಬಳಸಬೇಕಾಗತ್ತೆ. ಅಂಜೂರದಿಂದ ಮೂಲವ್ಯಾಧಿಗೆ ಪರಿಹಾರ ಸಿಗುತ್ತೆ. 2ರಿಂದ 3 ಅಂಜೂರ ಹಣ್ಣುಗಳನ್ನು ನೀರಿನಲ್ಲಿ ತೊಳೆದು ರಾತ್ರಿ ಇಡೀ ನೆನೆಸಿ ಬೆಳಗ್ಗೆ ಅದನ್ನು ತಿನ್ನೋದ್ರಿಂದ ಮತ್ತು ಅದನ್ನು ನೆನೆಸಿದ ನೀರನ್ನು ಕುಡಿಯೋದ್ರಿಂದ ಮೂಲವ್ಯಾಧಿ ಪೈಲ್ಸ್ಗೆ ಪರಿಹಾರ ಸಿಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ 1 ಕಪ್ ಹಾಲನ್ನು ಕುಡಿಯೋದ್ರಿಂದನೂ ಸಹ ಪೈಲ್ಸ್ ನಿವಾರಣೆ ಆಗುತ್ತೆ. ಬೇಕು ಅಂದರೆ ಇದಕ್ಕೆ ಬಾಳೆಹಣ್ಣನ್ನು ಸಹ ಮಿಕ್ಸ್ ಮಾಡಿ ಕುಡಿಬಹುದು. ಲವಂಗದ ಎಣ್ಣೆಯನ್ನು ಪೈಲ್ಸ್ ಆಗಿರುವಂಥ ಜಾಗಕ್ಕೆ ಹಚ್ಚೋದ್ರಿಂದ ನೋವು ತ್ವರಿತವಾಗಿ ಕಡಿಮೆ ಆಗುತ್ತೆ. ಪ್ರತಿನಿತ್ಯ ನಾವು ಅಡುಗೆಗೆ ಬಳಸುವಂಥ ಇಂಗು, ಇದನ್ನು ತರಕಾರಿ ಜೊತೆ ಆದರೂ ಸೇವಿಸಬಹುದು ಅಥವಾ ಒಂದು ಲೋಟ ಬಿಸಿ ನೀರಿಗೆ ಇಂಗನ್ನು ಹಾಕಿ ಕರಗಿಸಿ ಕುಡಿಯೋದ್ರಿಂದ ಜೀರ್ಣಕಾರಿ ಸಮಸ್ಯೆ, ಯಾವುದೇ ಜೀರ್ಣಕಾರಿ ಸಮಸ್ಯೆಯನ್ನು ಸಹ ಸುಧಾರಿಸುತ್ತೆ, ಮೂಲವ್ಯಾಧಿಯನ್ನು ಸಹ ಗುಣಪಡಿಸುತ್ತೆ. ಬೆಳಗ್ಗೆ ಖಾಲಿ ಹೊಟ್ಟೆನಲ್ಲಿ ಬಾಳೆಹಣ್ಣನ್ನು ತಿಂದು 1 ಗಂಟೆಯ ನಂತರ ನೀರನ್ನು ಕುಡಿಬೇಕು. ಇನ್ನು ಮಜ್ಜಿಗೆಗೆ ಜೀರಿಗೆಯನ್ನು ಮಿಶ್ರಣ ಮಾಡಿ ಅವಾಗವಾಗ ಬಾಯಾರಿಕೆ ಆದಾಗ ಕುಡಿಯೋದ್ರಿಂದನೂ ಸಹ ಪೈಲ್ಸ್ ಕಡಿಮೆ ಆಗುತ್ತೆ. ಇನ್ನು ಕೊಬ್ಬರಿ ಎಣ್ಣೆಯನ್ನು ಪೈಲ್ಸ್ ಆದ ಜಾಗಕ್ಕೆ ಕ್ರಮೇಣವಾಗಿ ಹಚ್ಚೋದ್ರಿಂದ ಪೈಲ್ಸ್ ದೂರವಾಗುತ್ತೆ. ಪೈಲ್ಸ್ ಆಗಿರೋರು ದ್ರವ ಪದಾರ್ಥವನ್ನು ಆಗಾಗ ಸೇವಿಸ್ತಾ ಇರಬೇಕು. ಅಂದರೆ ಹೆಚ್ಚಾಗಿ ನೀರು ಕುಡಿಬೇಕು ಅಥವಾ ಜ್ಯೂಸನ್ನ ಕುಡಿತಾ ಇರಬೇಕು. ಈ ಒಂದು ಮನೆಮದ್ದುಗಳನ್ನು ಬಳಸೋದ್ರಿಂದ ಪೈಲ್ಸ್ ಕ್ರಮೇಣ ಕಡಿಮೆ ಆಗುತ್ತೆ.